AV karate ಅಕಾಡೆಮಿಯ ಉದಯೋನ್ಮುಖ ಕ್ರೀಡಾಪಟು ಹಾಗೂ ಸಮಾಜ ಸೇವಕಿ ಮಾಧುರಿ ಜಾಧವ್ ಅವರ ಪುತ್ರಿ ಕುಮಾರಿ ಸೃಷ್ಟಿ ಸ್ವಪ್ನಿಲ್ ಜಾಧವ್ ಅವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಸ್ಪರ್ಧೆಗಳಲ್ಲಿ ಅದ್ಭುತ ಸಾಧನೆ ತೋರಿ ಬೆಳಗಾವಿ ಜಿಲ್ಲೆಯ ಹೆಸರನ್ನು ಗರ್ವದಿಂದ ಬೆಳೆಸಿದ್ದಾರೆ. ಡಿಸೆಂಬರ್ 21ರಂದು ಬೆಳಗಾವಿಯಲ್ಲಿ ಆಯೋಜಿಸಲಾಗಿದ್ದ 6ನೇ ರಾಷ್ಟ್ರೀಯ ಆಹ್ವಾನಿತ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಸೃಷ್ಟಿ ಅವರು ಕೆಮ್ಯುನಿಟಿ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದು, ಕಾಟಾ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಗಳಿಸಿ ಬೆಳ್ಳಿ ಪದಕ ಪಡೆದಿದ್ದಾರೆ. ಈ ಯಶಸ್ಸಿನ ಜೊತೆಗೂಡಿ ತಮ್ಮ ಸಾಧನೆಯ ಪಯಣವನ್ನು ಮುಂದುವರಿಸಿದ ಸೃಷ್ಟಿ ಜನವರಿ 4ರಂದು ಗೋವಾದ ಪೋಂಡಾ ನಗರದಲ್ಲಿ ನಡೆದ ಪ್ರತಿಷ್ಠಿತ ಸಂಕುಕೈ ಕಪ್ ಕರಾಟೆ ಸ್ಪರ್ಧೆಯಲ್ಲಿ ಕಾಟಾ ಮತ್ತು ಕೆಮ್ಯುಟೆ ಎರಡು ವಿಭಾಗದಲ್ಲಿ ಚಿನ್ನದ ಪದಕಗಳನ್ನು ಗೆದ್ದು ಗಮನ ಸೆಳೆದಿದ್ದಾರೆ. ಅವರ ಈ ಶ್ರೇಷ್ಠ ಪ್ರದರ್ಶನದಿಂದ ಕ್ರೀಡಾ ಪ್ರೇಮಿಗಳಲ್ಲಿ ಅಪಾರ ಉತ್ಸಾಹ ಮತ್ತು ಸಂತಸ ಮೂಡಿದೆ. ಸೃಷ್ಟಿಗೆ ಎವಿ ಕರಾಟೆಯ ಅಕಾಡೆಮಿ ತರಬೇತಿದಾರರು ಶ್ರೀ ಅಮಿತ್ ವೇಷಣೆ ಅವರ ಮಾರ್ಗದರ್ಶನ ಲಭ್ಯವಾಗಿದೆ. ಸೃಷ್ಟಿಯ ಈ ಸಾಧನೆಗೆ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಹಾಗೂ ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಕಾಂಗ್ರೆಸ್ ಯುವ ನಾಯಕ ಶ್ರೀ ಮೃಣಾಲ್ ಹೆಬ್ಬಾಳ್ಕರ್ ಅಭಿನಂದನೆ ಸಲ್ಲಿಸಿ ಭವಿಷ್ಯದ ಕ್ರೀಡಾ ಬದುಕಿಗೆ ಸದಾ ಸಹಕಾರ ನೀಡುವ ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಎವಿ ಕರಾಟೆ ಅಕಾಡೆಮಿಯ ತರಬೇತಿದಾರರು, ಪೋಷಕರು ಮತ್ತು ಕ್ರೀಡಾ ಪ್ರೇಮಿಗಳು ಸೃಷ್ಟಿಯನ್ನು ಅಭಿನಂದಿಸಿ ಮುಂದಿನ ಸಾಧನೆಗಳಿಗೆ ಹಾರೈಕೆಗಳನ್ನು ಸಲ್ಲಿಸಿದ್ದಾರೆ. Krishna Kamble, KNN Kannada news, Belagavi.